ನಾವು ಮಾದಿಗ ಕಮ್ಯುನಿಟಿ ಮಂದಿ. ಮಾದಿಗ ಮಂದಿ ಅಂದರೆ ಹಳೆ ಚಪ್ಪಲ್ ರಿಪೇರಿ ಮಂದಿ ನಾವು. That is our main occupation. ಅಲ್ಲಿ ರಿಪೇರಿ, ಇಲ್ಲಿ ಮನುಷ್ಯನ ರಿಪೇರಿ. ಮೇ ಬಿ ಅಲ್ಲಿ ಸೂಚರಿಂಗ್ ಮಾಡ್ತಾರೆ ರೋಡ್ ಮೇಲೆ, ಇಲ್ಲಿ ಒಳಗಡೆ ಥಿಯೇಟ್ರ್ ಒಳಗೆ ರಿಪೇರಿ ಮಾಡಬೇಕು. ಮತ್ತು ಇದು ದೇವ್ರು ಮಾಡಿದ ಬಾಡಿ, ದೇವ್ರು ಮಾಡಿದ ಬಾಡಿ ಒಳಗೆ ನೀನು ಕೈ ಹಾಕಿ ಸರ್ಜರಿ ಮಾಡಿ ರಿಪೇರಿ ಮಾಡೋದು it's a great job ಅನ್ನಿಸ್ತು ನನಗೆ. MBBS ಅಡ್ಮಿಷನ್ಗೆ ಬಳಗದವ್ರ ಹತ್ರ, ಅಪ್ಪನ ಫ್ರೆಂಡ್ಸ್ ಹತ್ರ ಎಲ್ಲ ಪೈಸೆ ಕೇಳಿದ್ರು, ಸಿಗಲಿಲ್ಲ ಯಾರ ಹತ್ರ ಕೂಡ. ಅಮ್ಮ ಅವ್ರ ಮಂಗಳಸೂತ್ರನೇ ಕೊಟ್ಟು ಬಿಟ್ರು ನನ್ನ ಅಡ್ಮಿಷನ್ಗೆ. ಫಸ್ಟ್ ಲೇಡಿ ರೆಸಿಡೆಂಟ್ ಅದೇ, ಫಸ್ಟ್ ಲೇಡಿ ಸರ್ಜನ್ ಅದೇ, ಫಸ್ಟ್ ಹೆಡ್ ಅದೇ. ಮತ್ತೆ ಲಾಸ್ಟಲ್ಲಿ ನನಗೆ ಇನ್ಚಾರ್ಜ್ ಡೈರೆಕ್ಟರ್ ಕೆಲಸ ಕೂಡ ಸಿಕ್ತು. ಅಂತ ಒಂದು ಸ್ಲಮ್.